ನಕಲಿ ದೈವ ಮಾನವ. ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಈ ನಿಗೂಢವಾದ ವ್ಯಕ್ತಿಯೇ ಧರ್ಮಸ್ಥಳದಲ್ಲಿ ಸಿಕ್ಕಂತ ಹೆಣಗಳನ್ನು ಹೂತಾಕ್ತಾನೆ. ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯಾದಂಥ ಅನನ್ಯ ಭಟ್ನು ಅಲ್ಲಿ ಮಿಸ್ಸಿಂಗ್ ಆಗಿದ್ಲು. ಸೊ ಅವಳ ಹೆಣ ಕೂಡ ಇದರಲ್ಲಿ ಸುಳ್ಳೇನು ಸತ್ಯವೇನು ಎಂಬುದು ನೋಡುವ ಬನ್ನಿ. ನಮಸ್ಕಾರ ಕನ್ನಡಿಗರೇ. ನಿಗೂಢವಾದ ವ್ಯಕ್ತಿಯ ಜೊತೆಗೆ ಈ ಹಳೆ ಸಮಾಧಿಗಳನ್ನು ಮೇಲಿಂದ ಮೇಲಕ್ಕೆ ತೆಗೆದುಕೊಂಡು ಹೋಗಿ ಇದರ ಫೋರೆನ್ಸಿಕ್ ಪರೀಕ್ಷೆಯನ್ನು ಮಾಡಲಾಗುವುದು. ಒಬ್ಬ ನಿಗೂಢ ರಹಸ್ಯಮಯವಾದ ವ್ಯಕ್ತಿ ಕೋರ್ಟ್ಗೆ ಹಾಜರಾಗಿ ತನ್ನ ಸತ್ಯವನ್ನ ಹೇಳ್ತಾನೆ. ಆ ಸತ್ಯದಲ್ಲಿ ಎಷ್ಟು ಸತ್ಯವಿದೆ ಮತ್ತು ಎಷ್ಟು ಸುಳ್ಳು ಇದೆ ಎಂಬುದು ಈಗಾಗಲೇ ಎಸ್ ಐ ಟಿ ರಚನೆಯ ಮೂಲಕ ಎಲ್ಲ ಕರ್ನಾಟಕದಾದ್ಯಂತ ಹಾಗೂ ದೇಶದಾದ್ಯಂತ ಎಲ್ಲ ಜನರಿಗೆ ಇದರ ಬಗ್ಗೆ ಸತ್ಯದ ಮಾಹಿತಿ ಹೊರಬೀಳಲಿದೆ. ಆತ ಇವನ ಪ್ರಕಾರ ಇವನು ನೂರಕ್ಕಿಂತ ದೇಹಗಳನ್ನ ಅಲ್ಲಿ ಸುಟ್ಟು ಹಾಕಿದ್ದಾನೆ ಅಥವಾ ಸಮಾಧಿ ಮಾಡಿದ್ದಾನೆ ಎಂಬುದು ಅವನ ಮಾತಿನ ಮೂಲಕ ವ್ಯಕ್ತಪಡಿಸಿದ್ದಾನೆ. ಅವನು ಮಣ್ಣಿನಲ್ಲಿ ಹೂತು ಹಾಕಿದ ವ್ಯಕ್ತಿಗಳಲ್ಲಿ ಹಲವಾರು ಮಹಿಳೆಯರು, ಮಹಿಳೆಯರಲ್ಲಿ ಮೇನಾಗಿ ವಿದ್ಯಾರ್ಥಿನಿಯರು ಹಾಗೂ ಅವರಲ್ಲಿ ಸ್ವಾಭಾವಿಕವಾಗಿ ಕಂಡು ಬಂದಂಥ ದೃಶ್ಯ ಏನೆಂದರೆ ಅದು ಸ್ವಾಭಾವಿಕ ಮರಣವಾಗಿ ಕಾಣುತ್ತಿರಲಿಲ್ಲ. ವೀರೇಂದ್ರ ಹೆಗ್ಗಡೆ ಫ್ಯಾಮಿಲಿಗೆ ಯಾವುದೇ ರೀತಿಯ ಇನ್ವಾಲ್ವ್ಮೆಂಟ್ ಇಲ್ಲದೇ ಇದ್ದರೆ ಸಮೀರ್ ಎಂ ಡಿ ಎಂಬಾತನು ವಿಡಿಯೋ ಮಾಡಿದ ಪ್ರಕಾರ ನೋಡಿದರೆ ಯಾವ ರೀತಿ ಸಮುದ್ರದ ಅಲೆಯಂತೆ ಜನರು ಅವನನ್ನ ಪ್ರೀತಿಸುತ್ತಿದ್ದರೋ ವಿಡಿಯೋ ಮೂಲಕ, ಅದೇ ರೀತಿ ಸುನಾಮಿ ಥರ ಅವನನ್ನ ಹೇಟ್ ಮಾಡಲಿಕ್ಕೆ ಕೂಡ ಪ್ರಾರಂಭಿಸ್ತಾರೆ ಎಂಬುದು ನಾನು ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಣ್ಣ, ನ್ಯಾಯ ಸಿಗತ್ತಾ?
ಏನೋ ಒಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಇಷ್ಟೆಲ್ಲ ಶವಗಳನ್ನು ಅವನು ಹೂತುವಾಗ ಯಾರೂ ಕೂಡ ನೋಡಿಲ್ವಾ? ಅಥವಾ ಬೆಂಕಿ ಇಡುವಾಗ ಯಾರು ಕೂಡ ಅದರ ಹೊಗೆಯನ್ನು ಗುರುತಿಸಿಕೊಂಡು ಅಲ್ಲಿ ಬಂದು ನೋಡಿಲ್ವಾ? ಅದು ಒಂದು ದೊಡ್ಡ ಪ್ರಶ್ನೆಯಾಗಿ ನಿಂತಿದೆ. ದಿನ ಕಳೆದಂತೆ ಕನ್ನಡದಲ್ಲಿ ಹೊಸ ಹೊಸವಾದ ಸ್ಟೋರಿಗಳು ಹೊರಬೀಳ್ತಾ ಇದ್ದಾವೆ, ಕತೆಗಳು ಹೊರಬೀಳ್ತಾ ಇದ್ದಾವೆ.
ಮೂಜಿ ರಾಜ ಮದಿಪುಡ್ಲ ಸರಿಯಾದ ತೀರ್ಮಾನ ದೇವೆರ್ಲ ಸತ್ಯಲ ಒದಗಾದ್ ಕೊಡ್ತೇವೆ.
ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದು ಜನರಿಗೆ ತಿಳಿದುಕೊಳ್ಳುವ ಶಕ್ತಿನೇ ಇಲ್ಲದಂತಾಗಿದೆ. ಅವರು ಒಂದೇ ಒಂದು ಸತ್ಯದಲ್ಲಿ ಅಡಗಿದ್ದಾರೆ, ಈ ದೈವ ಮಾನವನೇ ಇದರ ಮೂಲ ವ್ಯಕ್ತಿ ಅಂತ ತಿಳಿದುಕೊಂಡಿದ್ದಾರೆ. ಆದರೆ ನಿಜವಾಗಿ ಹೇಳಬೇಕಂದ್ರೆ ಅವನ ಬಳಿ ಯಾವುದೇ ರೀತಿಯ ದಾಖಲೆಗಳೇ ಇಲ್ಲ. ಈ ದಾಖಲೆಗಳು ಸಮಾಧಿಯ ರೂಪದಲ್ಲಿ ಅಲ್ಲಿ ಹೂತಿರ್ಬೋದು. ಅಕಸ್ಮಾತ್ ಅಲ್ಲಿ ಸಮಾಧಿಯ ರೂಪದಲ್ಲಿ ಅಲ್ಲಿ ವ್ಯಕ್ತವಾಗಿಲ್ಲ ಅಂದಮೇಲೆ ಈ ವ್ಯಕ್ತಿ ಹೇಳುವುದೆಲ್ಲ ಸುಳ್ಳು ಎಂಬುದು ಹೊರಬೀಳಲಿದೆ. ಅವರು ಹೆಣಗಳನ್ನು ಮಾತ್ರ ಇವನಿಗೆ ಕೊಡ್ತಿದ್ರು, ಆದರೆ ಇವನು ಎಲ್ಲಿ ಸಮಾಧಿ ಮಾಡ್ತಾ ಇದ್ದ ಎಂಬುದು ಯಾರಿಗೂ ಕೂಡ ಗೊತ್ತಿಲ್ಲ. ಅವನೊಬ್ಬನೇ ಸಮಾಧಿ ಮಾಡ್ತಿದ್ನ. ಈ ಹತ್ತು ದಿನ ಅಲ್ಲ, ಒಂದು ತಿಂಗಳ ಕಳೆದ್ರೂ ಅಲ್ಲ, ಆ ಆರೋಪಿ ಯಾರಿದ್ದಾರೆ, ಆರೋಪಿ ಬಂದು ಅಲ್ಲಿ ಸಮಾಧಿಯನ್ನು ತೆಗೆದು ಎಲ್ಲಿದೆ ಅಂತ ಹೂತಾಕಿದ್ದನ್ನು ತೆಗೆದು ನೋಡುವಷ್ಟು ಅವರಿಗೆ ಪೇಷನ್ಸ್ ಇಲ್ಲ. ಮತ್ತು ಅಷ್ಟೊಂದು ಶವಗಳನ್ನು ತೆಗಿಲಿಕ್ಕೆ ಹಲವಾರು ತಿಂಗಳು, ಆರು ತಿಂಗಳ, ಒಂದು ವರ್ಷಗಳು ಹುಡುಕಾಟ ಕೂಡ ಬೇಕಾಗುತ್ತೆ. ಹಲವಾರು ಜೆ ಸಿ ಬಿಗಳು ಬೇಕಾಗ್ತವೆ. ತೆಗೆದು ನೋಡಲಿಕ್ಕೆ ಅಷ್ಟೊಂದು ಸುಲಭವಾದ ಮಾತಲ್ಲ ಇದು. ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಡಿ. ಸರ್ಕಾರವು ಕೂಡ ನಿಮ್ಮ ಜೊತೆ ಇದೆ, ನಮ್ಮ ಜೊತೆ ಇದೆ, ಎಲ್ಲರ ಜೊತೆ ಇದೆ. ನ್ಯಾಯ ಕೂಡ ನಮ್ಮ ಜೊತೆ ಇದೆ, ನಿಮ್ಮ ಜೊತೆ ಇದೆ, ಎಲ್ಲರ. ಈ ಹಲವಾರು ಯೂಟ್ಯೂಬರಿಂದ ನೀವು ಎಚ್ಚೆತ್ತುಕೊಳ್ಬೇಕು. ಮತ್ತು ಇದನ್ನು ನೀವು ಅಷ್ಟೊಂದು ಗಮನವನ್ನು ಕೊಡದೆ ನ್ಯಾಯ ಸಿಗಬೇಕಾ ಅಥವಾ ಯಾರು ಅನ್ಯಾಯ ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಬೇಕಾ ಎಂಬುದರ ಬಗ್ಗೆ ಯೋಚನೆ ಆಗಬೇಕು. ಎಲ್ಲೆಲ್ಲಿ ಅತ್ಯಾಚಾರ ಮತ್ತು ಅನ್ಯಾಯವಾಗಿದೆ ಅಲ್ಲೆಲ್ಲ ಕೂಡ ಜಸ್ಟಿಸ್ ಕೇಳಬೇಕಂತ ಕೇಳ್ತೇನೆ. ಅದೇ ರೀತಿ ಮುಂದೆ ಕೂಡ ಈ ರೀತಿ ಆಗದೇ ಇರುವಂತೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ಸರ್ಕಾರದ ಮೇಲೆ ಒತ್ತಡವನ್ನು ವಹಿಸಬೇಕಂತ ನಿಮಗೆಲ್ಲರಿಗೂ ಹೇಳಿ ಇಷ್ಟಪಡ್ತೇನೆ.